ಸರ್, ನಮ್ದು ಅಷ್ಟೇ ಬಂದು ಹಾಫ್ rice ಬಂದು 20, Full rice 30.
30, 30 ರೂಪಾಯಿಗೆ Full rice ಸಿಗತ್ತೆ.
ಹಾಂ, Full rice.
Okay, super. ಇನ್ನು ಮುದ್ದೆ ಅಂತ ಬಂದರೆ
Mudde half rice ತೊಗೊಂಡ್ರೆ 35 ರೂಪಾಯಿ, ಹಾಫ್ rice 35.
ಒಂದು ಮುದ್ದೆ ಹಾಫ್ ರೈಸ್ಗೆ 35 ರೂಪಾಯಿ.
ಆಮೇಲೆ ಮಕ್ಕಳು ಇದ್ದಾರೆ, ಇಬ್ಬರು ಹೆಣ್ಮಕ್ಳು, ಅವರು ಹೆಲ್ಪ್ ಮಾಡ್ತಾರೆ, ಅವರು ಓದ್ತಾ ಇದ್ದಾರೆ.
ಓಕೆ, ಅವರು ಹೆಲ್ಪ್ ಮಾಡ್ತಾರೆ.
ಒಬ್ಳು ಇಂಜಿನಿಯರಿಂಗ್ ಮಾಡ್ತಾವಳೆ, ಒಬ್ಬಳು ಡಿಗ್ರಿ ಕಂಪ್ಲೀಟ್ ಆಗಿದೆ, ಇವಾಗ MBA ಮಾಡಬೇಕು, UKಗೆ ಹೋಗ್ತಾ ಇದ್ದಾಳೆ ಆಗಸ್ಟ್ಗೆ.
ಓಕೆ, ಹಾಂ ಹಾಂ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು ಮಧ್ಯಾಹ್ನದ ಊಟದ ಸಮಯಕ್ಕೆ peenya ಇಂಡಸ್ಟ್ರಿಯಲ್ ಏರಿಯಾಗೆ ಬಂದಿದ್ದೀನಿ. ಉದಯಗಿರಿ ಪೆಟ್ರೋಲ್ ಬಂಕ್ ಅಂತ ಏನೋ ಇದೆಯಂತೆ, ಸೊ ಅದರ ಒಂದು ನಿಯರೇ. ಮತ್ತು ಇನ್ನು ಲಗ್ಗೆರೆ ಆರ್ಚ್ ಅಂತ ಹೇಳ್ತಿದ್ರು, ಸೊ ಅದರ ಒಂದು ಆಸುಪಾಸಿನಲ್ಲೇ ಈ ಹೋಟೆಲ್ ಇದೆ, Mobile Food Vendor ಅಂತ. ಅದ್ಭುತವಾಗಿರೋಂಥ ಮುದ್ದೆ ಊಟ, ಚಪಾತಿ ಊಟ ಹಾಗೂ ಅನ್ನ ಸಾಂಬಾರು ಸಿಗುವಂಥ ಜಾಗ. ಅದು ಕಮ್ಮಿ ಬಜೆಟಲ್ಲೇ ಸಿಗತ್ತೆ ನಿಮಗೆ. ಒಂದು rice ಅಂದರೆ 30 ರೂಪಾಯಿಗೆ ಸಿಗತ್ತೆ, ಮುದ್ದೆ 15 ರೂಪಾಯಿ, ಆ ಪ್ರೈಸು ಮುದ್ದೆ ಅಂದರೆ 35 ರೂಪಾಯಿಗೆ ನಿಮಗೆ ಹೊಟ್ಟೆ ತುಂಬ ಹೋಗುತ್ತೆ. ಆ ರೇಂಜ್ಗೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಕೊಡ್ತಾ ಇದ್ದಾರೆ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದು ಒಳ್ಳೆ ಊಟ ಕೊಡಿಸ್ತೀನಿ ಇವತ್ತು. ಬನ್ನಿ.
ಆಮ್ಲೆಟ್ ರೈಸಿಗೆ ತೊಗೊಂತೀನಿ.
ಮೇಡಮ್ ನಮಸ್ತೆ.
ನಮಸ್ಕಾರ ಸರ್.
ಮೇಡಮ್ ತಮ್ಮ ಹೆಸರು?
ಪುಷ್ಪ.
ಪುಷ್ಪ ಅವರು. ಮೇಡಮ್, ಯಾವಾಗಿಂದ ಶುರುವಾಗಿದ್ದು mobile food vendor?
Sir, ನಮ್ಮದು ಒಂದು 10 ಇಯರ್ಸ್ ಆಯಿತು.
10 years ಆಯಿತು.
ಮುಂಚೆ ರೋಡ್ ಪಕ್ಕ ಸೈಡಲ್ಲಿ ಪೆಟ್ಟಿ ಅಂಗಡಿಲಿ ಇಟ್ಕೊಂಡು ಮಾಡ್ತಾಯಿದ್ದೋ, ಇವಾಗ 2 ವರ್ಷ ಆಯಿತು ಅಂಗಡಿ ತಗೊಂಡು ಅಂಗಡಿ ಇಲ್ಲೇ ಬಾಡಿಗೆ ಕಟ್ಕೊಂಡಿದ್ದೀವಿ ಇಲ್ಲೇ.
ಅಂಗಡಿ ಮಾಡಿ.
ಹಾಂ, ಓಕೆ. ಮುಂಚೆ ಸ್ಟ್ರೀಟಲ್ಲಿ ಇತ್ತಾ, ಅಂದರೆ ಪೆಟ್ಟಿ ಅಂಗಡಿ ಇತ್ತಾ?
ಪೆಟ್ಟಿ ಅಂಗಡಿ ಇತ್ತು ಸರ್, ಇದೇ ಜಾಗದಲ್ಲೇ ಇದ್ದಿದ್ದು ಮುಂಚೆ.
ಹಾಂ.
ಆಮೇಲೆ ಇವರು ಅಂಗಡಿ ಓನರ್ ಅಂಗಡಿ ಕಟ್ಕೊಟ್ರು, ಆಮೇಲೆ ಇಲ್ಲೇ ಅಂಗಡಿ ತೊಗೊಂಡವು.
ಹ್ಞೂ. ಓಕೆ, ಏನೇನೆಲ್ಲ ಸಿಗತ್ತೆ ನಿಮ್ಮಲ್ಲಿ?
ಸರ್ ಅನ್ನ ಬೆಳಗ್ಗೆ ಬಂದು ಟಿಫನ್ ಇರುತ್ತೆ, ಚಿತ್ರಾನ್ನ, ಒಂದು rice ಬಾತ್ ಇರುತ್ತೆ, ಇಡ್ಲಿ, ದೋಸೆ, ಪೂರಿ, ಮಸಾಲೆ ವಡೆ ಇರುತ್ತೆ.
ಹ್ಞೂ ಹ್ಞೂ. ಓಕೆ, ಇನ್ನು ಮಧ್ಯಾಹ್ನ ಊಟ?
ಮಧ್ಯಾಹ್ನ ಬಂದು ಊಟ, ಚಪಾತಿ, ಪರೋಟ, ಮುದ್ದೆ, ಅನ್ನ, ಸಾಂಬಾರು, ರಸಮು, ಮಜ್ಜಿಗೆ, ಹಪ್ಳ, ಉಪ್ಪಿನಕಾಯಿ, ಮಾಮೂಲಿ ಚಿಕನ್ನು, ಚಿಕನ್ ಫ್ರೈ.
ಹಾಂ. ಓಕೆ. ಓಕೆ, ಅಂದರೆ ಚಿಕನ್ ನಾನ್ ವೆಜ್ಜು ಸಿಗತ್ತೆ.
ನಾನ್ ವೆಜ್ ಅಂದ್ರೆ ಚಿಕನ್ ಇರುತ್ತೆ, ಮೊಟ್ಟೆ ಆಮ್ಲೆಟು, ಅದೊಂದೇ ಐಟಮ್ ಮಾಡೋದು.
ಅದೊಂದೇ ಐಟಮ್ಮಾ? ಹಾಂ, ಚಿಕನ್ ಅಂದಾಗ ಇನ್ನು ಮೊಟ್ಟೆ ಮತ್ತು ಆಮ್ಲೆಟ್ ಸಿಗತ್ತೆ.
ಆಮ್ಲೆಟ್
ಇನ್ನು ಪ್ರೈಸಸ್ ಎಷ್ಟಿದೆ ಮೇಡಮ್?
ಸರ್ ನಮ್ದು ಅಷ್ಟಲ್ಲಿ ಬಂದು ಹಾಫ್ rice ಬಂದು 20, Full rice 30.
30, 30 ರೂಪಾಯಿಗೆ Full rice ಸಿಗತ್ತೆ.
ಹಾಂ, Full rice.
ಇನ್ನು ಮುದ್ದೆ ಅಂತ ಬಂದರೆ
Mudde half rice ತೊಗೊಂಡ್ರೆ 35 ರೂಪಾಯಿ, ಹಾಫ್ rice 35.
ಒಂದು ಮುದ್ದೆ ಹಾಫ್ ರೈಸ್ಗೆ 35 ರೂಪಾಯಿ. ಮತ್ತಿನ್ನು ಶುರು ಮಾಡೋಣ, ಒಂದು ಹೋಟೆಲ್ ಶುರು ಮಾಡೋಣ ಅಂತ ಪ್ಲ್ಯಾನ್ ಹೇಗೆ ಬಂದಿದ್ದು?
ಸರ್ ನಾವು ಮುಂಚೆ ಗಾರ್ಮೆಂಟ್ಸ್ಗೆ ಹೋಗ್ತಾ ಇದ್ದೆ, 12 ವರ್ಷ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿದ್ದು.
ಹಾಂ ಹಾಂ.
ಆಮೇಲೆ ಮತ್ತೆ ಬಂದು ನಾವೇ ಸ್ವಂತ ಒಂದು ಏನಕ್ಕೆ ಮಾಡಬಾರ್ದು, ಗಾರ್ಮೆಂಟ್ಸು ಬೇಡ ಅಂದ್ಬಿಟ್ಟು ಚಿಕ್ಕದಾಗಿ ಮಾಡ್ಕೊಂಬಂದು ಅದೇ ಒಂದು ಸ್ವಲ್ಪ ದೊಡ್ಡದಾಗಾಯ್ತು.
ಪ್ಲ್ಯಾನ್ ಯಾರು ಕೊಟ್ಟಿದ್ದು ನಿಮಗೆ ಮಾಡಿ ಅಂತ?
ಯಾರೂ ಇಲ್ಲ ಸರ್, ನಾವೇ ಮಾಡಿದ್ದು, ನಾವೇ.
ನೀವೇ ಶುರು ಮಾಡಿದ್ದು. ಓಕೆ, ನೀವೊಬ್ಬರೇ ಮೇಂಟೈನ್ ಮಾಡ್ತಾ ಇದ್ದೀರಾ?
ಹಾಂ ಸರ್, ನಮ್ಮ ಹಸ್ಬೆಂಡು ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರೆ, ಅವರು ಎಲ್ಪ್ ಮಾಡ್ತಾರೆ.
ಓಕೆ ಓಕೆ
ಆಮೇಲೆ ಮಕ್ಕಳು ಇದ್ದಾರೆ, ಇಬ್ಬರು ಹೆಣ್ಮಕ್ಳು, ಅವರು ಎಲ್ಪ್ ಮಾಡ್ತಾರೆ.
ಓಕೆ, ಅವರು ಹೆಲ್ಪ್ ಮಾಡ್ತಾರೆ.
ಅವರು ಓದ್ತಾ ಇದ್ದಾರೆ. ಒಬ್ಳು ಇಂಜಿನಿಯರಿಂಗ್ ಮಾಡ್ತಾವಳೆ, ಒಬ್ಬಳು ಡಿಗ್ರಿ ಕಂಪ್ಲೀಟ್ ಆಗಿದೆ, ಇವಾಗ MBA ಮಾಡಬೇಕು, UKಗೆ ಹೋಗ್ತಾ ಇದ್ದಾಳೆ ಆಗಸ್ಟ್ಗೆ.
ಓಕೆ. ಹಾಂ ಹಾಂ.
ಏನೋ ಇದರಲ್ಲೇ ಜೀವನ ಮುಂದೆ ಮಾಡ್ಕೊಂಬಂದಿದ್ದೀವಿ. ನಮ್ಮಂಗೆ ಮಕ್ಳು ಕಷ್ಟಪಡಬಾರ್ದು ಅಂತ ಮಕ್ಳಿಗೆ ಚೆನ್ನಾಗಿ ಓದಿ ಮುಂದೆ ಬರಲಿ ಅಂತ ಒಂದು ಇದ್ರ ಮೇಲೆ ಕಳಿಸ್ತಾ ಇದ್ದೀವಿ ಸರ್.
ಓಕೆ.
ಮಕ್ಳು ಎಜುಕೇಷನ್ನು ಅವ್ರ ಮುಂದೆ ನಮ್ಮ ಥರ ಆಗಬಾರ್ದು, ಇದೇ ಇದ್ರಲ್ಲಿ ಬರಬಾರ್ದು, ಅವ್ರು ಬೇರೆ ಇರಲಿ ಅಂತ. ನಮ್ಗೆ ತುಂಬ ಕಷ್ಟಪಟ್ಟಿದ್ದಾರೆ ಮಕ್ಳಿಬ್ರು, ತುಂಬ ಹೆಲ್ಪ್ ಮಾಡ್ತಾರೆ ಹೆಣ್ಮಕ್ಳಿಬ್ರು.
ಹಾಂ, ಹೌದಾ? ಓಕೆ.
ಕಷ್ಟಪಟ್ಟು ಇದರಲ್ಲೇ ನಾವು ಬೆಳೆಸ್ಕೊಂಬಂದಿದ್ದು, ಓದಿಸಿರೋದು.
ನಿಮ್ದು ಯಾವ ಊರು ಮೇಡಮ್?
ಸರ್ ನಮ್ದು ಬಂದು ಆ್ಯಕ್ಚುಲಿ ಮೈಸೂರು ಹುಟ್ಟು ಬೆಳೆದಿದ್ದು, ಓದಿದ್ದೆಲ್ಲ ನಾವು.
ಹಾಂ.
ಆಮೇಲೆ ಬಂದು ನಮ್ಮ ತಂದೆ ಹೋಟ್ಲ್ ಬಿಸ್ನೆಸ್ಸೇ ನಡ್ಸ್ಕೊಂಬರ್ತಾಯಿದ್ರು.
ಓಕೆ, ಎಲ್ಲಿ?
ಹಂಗಾಗಿ ಅವರು ಮೈಸೂರಲ್ಲಿ
ಮೈಸೂರಲ್ಲ? ಹಾಂ, ಓಕೆ.
ಆ ಫಿಲಮ್ ಶೂಟಿಂಗ್ಗಳಿಗೆಲ್ಲ ಅಡುಗೆ ಮಾಡೋರು ನಮ್ಮ ತಂದೆಯವರು, MP Shankar ಇವರಲ್ಲೆಲ್ಲ.
ಹಾಂ ಹಾಂ ಹಾಂ. ಓಕೆ.
ಹಂಗೆ ಮತ್ತೆ ನಮ್ಮ ತಂದೆಗೆ ತುಂಬ ಏಜ್ ಆದಮೇಲೆ ಅವ್ರ ಕೈಲಿ ಮಾಡಿ ನಡ್ಸೋಕ್ಕಾಗಲಿಲ್ಲ. ಹಂಗಾಗಿ ಎಲ್ಲ ನಮ್ಮ ತಮ್ಮ ಇವರೆಲ್ಲ ಬೆಂಗ್ಳೂರಿಗೆ ಸೇರ್ಕೊಂಡ್ಬಿಟ್ಟು ಬಂದು.
ಮತ್ತೆ ನಾವು ಹೋಟೆಲ್ ಟೈಮಿಂಗ್ ಏನಿದೆ madam?
Sir morning 7:30 tiffin ready ಇರುತ್ತೆ.
ಹ್ಞೂ ಹ್ಞೂ.
ಮತ್ತು 10:30 ಬಂದು 10 o'clock close ಆಗುತ್ತೆ ನೈಟು.
ಓಕೆ, ನೈಟ್ ಊಟ
ನೈಟ್ ಊಟ ಇರುತ್ತೆ ಇರುತ್ತೆ
ಇರುತ್ತಾ? ಓ, ಮತ್ತು ನಾವು ಹೋಟೆಲಿಗೆ ಬರಬೇಕು ಅಂದರೆ, Mobile Food ವೆಂಡರಿಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಸರ್. ಇದು Peenya industrial area ಬರುತ್ತೆ.
Peenya industrial area. ಓಕೆ.
ಲಗ್ಗೆರೆ ಆರ್ಚಿಂದ ಮುಂದೆ ಬಂದರೆ Udayagiri Indian Oil Udayagiri petrol bunk ಅಂತ ಇದೆ, ಅಲ್ಲಿ ಬಂದರೆ ಅಲ್ಲೇ ಇರೋದು.
ಹಾಂ ಹಾಂ. Thank you madam, thank you so much, thank you.
ಒಂದು ರೈಸಪ್ಪ
ಹಾಂ,
ಆಮ್ಲೆಟ್,
ಯಾವಾಗಿಂದ ಬರ್ತಾ ಇದ್ದೀರಾ ಮತ್ತೆ ಟೇಸ್ಟ್ ಹೇಗಿದೆ?
ನೋಡಿ, ಸೊ ಒಂದು 4 ತಿಂಗಳು ಹಿಡಿದರೆ ಬರ್ತಾಯಿದ್ದೀನಿ ಇಲ್ಲಿ.
ಓಕೆ,
ಇಲ್ಲಿ ಇಂಡಸ್ಟ್ರಿ ಇದೆ, ಅಲ್ಲಿ ಜಾಯ್ನ್ ಆಗಿ ನಾವು ಸಿಟಿ ಇಲ್ಲಿ ಇವ್ರ ಹತ್ರ ಬರ್ತೀನಿ ಮಧ್ಯಾಹ್ನಕ್ಕೆ.
ಹಾಂ ಹಾಂ, ಓಕೆ ಓಕೆ.
ಟೇಸ್ಟ್ ತುಂಬ ಚೆನ್ನಾಗಿದೆ. rice, ಅನ್ನ ಸಾಂಬಾರು ಕೊಡ್ತಾರೆ, ಅದ್ರ ಜೊತೆ ಸ್ವಲ್ಪ ವೆರೈಟಿನೂ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಲೈಕ್ ಎಗ್ ಮೊಟ್ಟೆ ಇರುತ್ತೆ ಅಥವಾ ಆಮ್ಲೆಟ್ ಮತ್ತು ಚಿಕನ್ ಕರಿನೂ ಇರುತ್ತೆ.
ಹ್ಞೂ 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 ಚೆನ್ನಾಗಿರತ್ತೆ.
ಚೆನ್ನಾಗಿರುತ್ತೆ ಟೇಸ್ಟ್ ತುಂಬ.
ಓಕೆ,
ಯಾವುದೇ ಸಾಂಬಾರು ತುಂಬ ಟೇಸ್ಟ್ ಮಾಡ್ತಾರೆ ಮತ್ತು ಪ್ರೈಸ್ ತುಂಬ ಕಮ್ಮಿ, 30 ರುಪೀಸ್ಗೆ ಅನ್ನ ಸಾಂಬಾರು ಕೊಡ್ತಾರೆ.
ವೈಸು ಹ್ಞೂ
ಚೆನ್ನಾಗಿದೆ. ಯಾವುದು ಚಿಕನ್.
ಆಲ್ಮೋಸ್ಟ್ ಇವಾಗ ಎಲ್ಲೂ 30 ರೂಪಾಯಿಗೆ ಊಟ ಸಿಗ್ತೀರಂತ ತೀರಾ ಕಮ್ಮಿ ಅಲ್ವಾ ಸರ್? ಎಲ್ಲೂ ಸಿಗ್ತಾ ಇಲ್ಲ.
ಹೌದೌದು, ಇವಾಗಿನ ಟೈಮಲ್ಲಿ ತುಂಬ ಕಮ್ಮಿ ಇದೆ ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ ಅನ್ನ ಸಾಂಬಾರು.
ಹ್ಞೂ, ಯಾವಾಗಿಂದ ಬರ್ತಾ ಇದ್ದೀರಾ ಮತ್ತೆ ಟೇಸ್ಟ್ ಹೇಗಿದೆ ಇಲ್ಲಿ?
ನಾ ಇಲ್ಲಿ 2 ವರ್ಷದಿಂದ ಇದ್ದೀನಿ.
2 ವರ್ಷದಿಂದ ಬರ್ತಾ ಇದ್ದೀರಾ.
ಹಾಂ, ಟೇಸ್ಟ್ ಎಲ್ಲ ಚೆನ್ನಾಗಿ.
ಸೊ ಟೇಸ್ಟ್ ಎಲ್ಲ ಹೇಗಿದೆ? ಚೆನ್ನಾಗಿದೆ. ಮುದ್ದೆ ಊಟ ಜಾಸ್ತಿ ಪ್ರಿಫರ್ ಮಾಡ್ತೀರಾ ಅಥವಾ ಅನ್ನ ಸಾಂಬಾರ?
ನಾವು ಅನ್ನ ಸಾಂಬಾರು, ಚಪಾತಿ, ಮೊಟ್ಟೆ, ಆಮ್ಲೆಟ್ ಎಲ್ಲ.
ಅನ್ನ ಸಾಂಬಾರು.
ಮೊಟ್ಟೆ ಆಮ್ಲೆಟ್.